ಜಾತಿ ಗಣತಿ ಬಗ್ಗೆ ಅದರ ಬಗ್ಗೆ ಚರ್ಚೆ ಆಯಿತು ಕೆಲವರು ಸಂಘ ಸಂಸ್ಥೆಗಳು ಮತ್ತು ಕೆಲವು ಜಾತಿ ಮುಖಂಡರುಗಳು ಮಠಾಧೀಶರುಗಳು ಮತ್ತು ಕೆಲವು ಮಂತ್ರಿಗಳು ಕೂಡ ಜಾತಿ ಗಣತಿ ಬಗ್ಗೆ ಅಪಸ್ವರ ಎತ್ತಿರ್ತಕ್ಕಂಥದ್ದನ್ನ ಪ್ರಸ್ತಾಪ ಆಯಿತು ಅದರ ಬಗ್ಗೆ ಡೀಟೇಲ್ ಡಿಸ್ಕಷನ್ ಆಯಿತು ಈಗ ವರದಿ ಏನು ನಾವು ಜಾತಿ ಗಣತಿ ಬಗ್ಗೆ ಏನ್ ವರದಿ ಕೊಟ್ಟಿದ್ದಾರೆ ಇನ್ ಪ್ರಿನ್ಸಿಪಲ್ ಅದು ಅಕ್ಸೆಪ್ಟ್ ಮಾಡ್ತಾರೆ ಇನ್ ಪ್ರಿನ್ಸಿಪಲ್ ಅಕ್ಸೆಪ್ಟ್ ಮಾಡ್ತೇವೆ ಆಮೇಲೆ ಇನುಮ್ರೇಷನ್ ಆಫ್ ದಿ ಕಾಸ್ಟ್ ಸರ್ವೆ ಅದನ್ನು ವಿಕಾಸದು ಹಳೆಯದಾಗಿರೋದ್ರಿಂದ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಹತ್ತು ವರ್ಷ ಆಗ್ಬಿಟ್ಟಿದೆ ಒಂಬತ್ತತ್ತು ವರ್ಷಗಳು ಅದಕ್ಕೋಸ್ಕರ ಇನುಮ್ರೇಷನ್ ಆಗಬೇಕು ಮತ್ತೆ ಹೊಸದಾಗಿ ಅಂತಕ್ಕಂಥದ್ದು अभिप्राय अदी सर्वे जाति सर्वे इन प्रिंसिपल रिपोर्ट इज अक्सेप्टेड जाति गणती रिपोर्ट इन प्रिंसिपल अक्सेप्टेड ಆದರೆ ಹೊಸದಾಗಿ ಹಳೆ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಎನಿಮರೇಷನ್ ಆಗಿರೋದ್ರಿಂದ ಹೊಸ ಎನಿಮರೇಷನ್ ಆಗಬೇಕು ಅಂತಕ್ಕಂಥದ್ದು ಅವರ ಅಭಿಪ್ರಾಯ ನಾವು ಕೂಡ ಒಪ್ಪಿಕೊಂಡಿದ್ದೀವಿ ಅದನ್ನ ಇನ್ನೊಂದು ಒಬ್ಬ ಈಗ ನಾವು ಎಸ್ ಸಿ ಎಳೆದು ಸರ್ವೆ ಮಾಡಿಸ್ತಾ ಇದ್ದೀವಿ ಅದೇ ರೀತಿ ಇನ್ನೊಂದು ನಂಬರ್ಗೆಸ್ಕರ ಎನ್ಯುಮ್ರೇಷನ್ ಐ ರಿಪೀಟ್ ಗೊತ್ತಾಯ್ತ ನೀವು ಇನ್ನೇನೋ ಬರ್ದು ಬಿಡ್ಬೇಡಿ ಆಮೇಲೆ ಬರೀ ಸರ್ವೆ ಸರ್ವೆ ಆದಷ್ಟು ಜಾಗ್ರತೆ ಈಗ ಅರವತ್ ದಿನನ ಎಪ್ಪತ್ತು ದಿನನ ತೊಂಬತ್ ದಿನದೊಳಗಡೆ ಸರ್ವೆ ಆಗ್ಬೋದು ಕಂಪ್ಲೀಟ್ ಅಷ್ಟೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು ಆಯ್ತಾ ಸೊ ಇದು ಒಂದು ಚರ್ಚೆಯಾಗಿ ತೀರ್ಮಾನ ಆಗಿದೆ ಇನ್ನೊಂದು ಇತ್ತೀಚೆಗೆ ನಡೆದಂತ ಒಂದು ಟ್ರಾಜೆಡಿ ದುರಂತ ಏನಾಗಿತ್ತು ಅದರ ಬಗ್ಗೆ ಕೂಡ ಚರ್ಚೆ ಆಯಿತು ಚರ್ಚೆಯಾಗಿ ನಾವು ಏನೇನು ಕ್ರಮ ತಗೊಂಡಿದ್ದೀವಿ ಅದನ್ನೆಲ್ಲ ವಿವರಿಸಿದ್ದೀವಿ ಏನೇನು ಕ್ರಮ ತಗೊಂಡಿದ್ದೀವಿ ಈಗ ಹೊಸದಾಗಿ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡತಕ್ಕಂಥದ್ದು ಆಮೇಲೆ ಜುಡಿಷಿಯಲ್ ಕಮಿಷನ್ ಫೈಂಡ್ ಮಾಡಿರ್ತಕ್ಕಂಥದ್ದು ಅದು ಒನ್ ಮ್ಯಾನ್ ಜುಡಿಷಿಯಲ್ ಕಮಿಷನ್ ಏಡೆಡ್ ಬೈ ನಿವೃತ್ತ ನ್ಯಾಯಾಧೀಶ ಮಿಶ್ರ ಪುನಾ ಮೈಕೇಲ್ ಪುನಾ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀವಿ ಮತ್ತೆ ಐದು ಜನ ಪೊಲೀಸ್ ಆಫೀಸರ್ಸ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಆಮೇಲೆ ಇಂಟೆಲಿಜೆನ್ಸ್ನವ್ರನ್ನ ಹೆಡ್ನ ಇಂಟೆಲಿಜೆಂಟ್ ಹೆಡ್ ಟ್ರಾನ್ಸ್ಫರ್ ಮಾಡಿರ್ತಕ್ಕಂಥದ್ದು ಆಮೇಲೆ ಪೊಲಿಟಿಕಲ್ ಸೆಕ್ರೆಟರಿ ರಿಲೀವ್ ಮಾಡಿರ್ತಕ್ಕಂಥದ್ದು ಇದನ್ನೆಲ್ಲ ಎಕ್ಸ್ಪ್ಲೈನ್ ಸೊ ಅವರು ನಾವು ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳ ಬಗ್ಗೆ ಸರಿಯಾಗಿದೆ ಅಂತಕ್ಕಂಥ ಭಾವನೆ ಇದೆ ಅವರು ನಾವೇನೇನು ಕ್ರಮಗಳನ್ನು ತಗೊಂಡಿದ್ದೀವಿ ಆ ಕಾರ್ಯಕ್ರಮ ಕ್ರಮಗಳನ್ನೆಲ್ಲ ಸರ್ಕಾರ ತಗೊಂಡಿರ್ತಕ್ಕಂಥ ಸರಿ ಇದೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ ಸೊ ಇಷ್ಟು ಮೇಜರ್ ಆಗಿ ಸರ್ ಹನ್ನೆರಡನೇ ತಾರೀಕು ಬರಬೇಕಿತ್ತು ಸಿದ್ದರಾಮಯ್ಯವರು ಆದ್ರೆ ದಿಢೀರ್ ಅಂತ ದೆಹಲಿಗೆ ಭೇಟಿ ಕೊಟ್ಟರು ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇರೋದು ನಾನು ಎಲ್ಲಿ ಕೇಳಪ್ಪ ನೀವು ಅದಕ್ಕೆ ಸ್ಪೆಕ್ಯುಲೇಷನ್ ಮಾಡ್ತಾ ಇದ್ದೀವಿ ಅಂತ ಹೇಳೋದು ನಾನು ಹನ್ನೆರಡನೇ ತಾರೀಖು ಬೇರೆ ಇದಕ್ಕೋಸ್ಕರ ಬರ್ತಾ ಇದೆ ಪರ್ಮನೆಂಟ್ ಐ ಮೀನ್ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಚೇರ್ಮನ್ ಭೇಟಿ ಮಾಡೋಕ್ಕೋಸ್ಕರ ಬರ್ತಾ ಇದೆ ಹನ್ನೆರಡನೇ ತಾರೀಕು ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಚೇರ್ಮನ್ ಭೇಟಿ ಮಾಡೋಕ್ಕೆ ಹದಿಮೂರನೇ ತಾರೀಕು ಇರೋದು ಹದಿಮೂರನೇ ತಾರೀಕು ಭೇಟಿ ಮಾಡ್ತಾ ಇದ್ದೀನಿ ಹನ್ನೆರಡನೇ ತಾರೀಕು ಸಾಯಂಕಾಲ ಬರ್ತೀನಿ ಇದು ಇದು ಒಂದು ಇತ್ತೀಚೆಗೆ ನಡೆದಂಥ ಟ್ರಾಜಿಡಿ ಆಮೇಲೆ ಕಾಟ್ ಸೆನ್ಸಸ್ ಬಹಳ ದಿನಗಳಿಂದ ಅವರು ಸುರ್ಜೇವಾಲಾ ಅವರು ಖರ್ಗೆ ಅವರಿಗೆ ಮತ್ತೆ ರಾಹುಲ್ ಗಾಂಧಿ ಅವರಿಗೆ ವೇಣುಗೋಪಾಲ್ ಅವರಿಗೆ ನಿಮ್ಮೆದುರುಗಡೆ ಚರ್ಚೆ ಆಗಬೇಕು ಅಂತ ಹೇಳ್ತಾ ಇದ್ದೀನಿ ಅದು ಒಂದು ವಿಚಾರ ಸೊ ಈ ಒಂದು ಟ್ರಾಜಿಡಿ ನಡೆದಿತ್ತಲ್ಲ ಇದು ಒಂದು ವಿಚಾರ ಇವೆಲ್ಲ ಚರ್ಚೆ ಮಾಡೋಕ್ಕೋಸ್ಕರ ಇವತ್ತು ಕಳೆದ ಮಾತಾಡೋದು ನಾನು ಏನ್ ಹೇಳಿದ್ದೀನಿ ಅದು ಬರೀರಿ ಅಂತಂದ್ರೆ ಸಚಿವ ಸಂಪುಟದ ಬಗ್ಗೆ ಚರ್ಚೆ ಆಗಿಲ್ಲ ಅಂತ ಹೇಳಿದ್ರು ಸಚಿವ ಹೆಸರು ಬಗ್ಗೆ ನೀವು ನೀವು ಹೇಳೋದನ್ನೇ ನಾನು ಹೇಳಬೇಕಾ ಕಳೆದ ಬಾರಿ ಮೇ ತಿಂಗಳ ನಂತರದಲ್ಲಿ ಆಗ್ಬಹುದು ಯಾರು ಯಾರು ನಿಮಗೆ ಹೇಳಿದ್ನಾ అలా ಕರೆದು ಬರಿ ನೀನು ನೀನು ಹೇಳಿದ್ನಾ 3 ತಿಂಗಳ ಸುಮ್ಮನೆ ಏನ ಕಥೆ ಹೇಳಕ್ ಪ್ರಶ್ನೆ ಕೇಳಬಾರದು ನಿಮ್ ಜೊತೆ ಹೇಳಿದ್ನಾ ಹ್ಮ್ ಪ್ಲಸ್ ಆಲ್ ಸರಿ ಈಗ ಇಡೀ ನೂರು ಕೋಟಿ ಮೌಲ್ಯದ ಆಸ್ತಿಯನ್ನ ಮುಕ್ತಿ ಬೇಡ ಅಂತ ಈಗ ಸೈಟ್ಸ್ಗಳನ್ನ ಬೇರೆಯವರು ಕೊಟ್ಟಿರೋದು ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ ತಗೊಳ್ಳಿ ಅದು ಈಗ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಈಗ ಸಂಸತ್ತಿನಲ್ಲಿ ಈ ಒಂದು ಘಟನೆ ಏನಿದೆ ಅಂದ್ರೆ ದಿನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಘಟನೆ ಏನಿದೆ ಅದನ್ನ ಚರ್ಚೆ ಮಾಡಬೇಕು ಅನ್ನುವಂಥದಲ್ಲಿ ಮಾತುಕತೆಯನ್ನು ನಡೆಸ್ತಾ ಇದೆ ಸಂಪೂರ್ಣವಾಗಿ ಮೊದಲು ಕುಮುಬೇಳ ಚರ್ಚೆ ಮಾಡಲಿ ಆಮೇಲೆ ಆಮೇಲೆ ಪ್ರೈಮ್ ಮಿನಿಸ್ಟರು ಒಂದು ಸೇತುವೆ ಉದ್ಘಾಟನೆ ಮಾಡಿದ್ರಲ್ಲ ಅಲ್ಲಿ ನೂರ ಜನನ ಜನ ಎಷ್ಟು ಅದನ್ನ ಚರ್ಚೆ ಮಾಡಲಿ ಅಲ್ವಾ ಚರ್ಚೆ ಇದನ್ನ ಮತ್ತೆ ನೀವು ಬರೀ ಕರ್ನಾಟಕದಲ್ಲಿ ನಾನು ಹನ್ನೊಂದು ಜನ ಸಾಯಿಬಾರರಾಗಿದ್ದು ನಮ್ಮದು ವ್ಯಥೆ ಇದೆ ಎಲ್ಲ ಯಂಗ್ಸ್ಟರ್ಸ್ ಸತ್ತೋಗಿದ್ದಾರೆ ಅದರ ಬಗ್ಗೆ ವ್ಯತ್ಯೆ ಇದೆ ಅದನ್ನ ನಾವು ಬೆಂಗಳೂರಿನಲ್ಲೂ ಹೇಳಿದ್ದೀನಿ ಇಲ್ಲೂ ಹೇಳ್ತಾ ಇದ್ದೀನಿ ಅದಂತೇಳಿ ಡಿಫೆನ್ಸ್ ತಗೊಳ್ಳಲ್ಲ ನಾನು ಕುಂಭಮೇಳದಲ್ಲಿ ಸತ್ತೋದ್ರು ಅಂತೇಳಿ ಡಿಫೆನ್ಸ್ ತಗೊಳ್ಳಲ್ಲ ಅದಕ್ಕೋಸ್ಕರ ಅಲ್ಲಿ ಮಾಡಿದ್ದಾರೆ ಅದು ಅದ್ ಇಲ್ಲಾಗಿದೆ ಆತರ ಹೇಳಿ ಇದು ಟ್ರ ಸತ್ರ ಎಲ್ಲರೂ ಕೂಡ ನಾವು ಹರಿಕೆ ವ್ಯಥಪಡಬೇಕಾಗಿರುವುದು ಪ್ರತಿಯೊಬ್ಬರ ಜವಾಬ್ದಾರಿ ದುಃಖ ಪಡಬೇಕಾಗಿರುವುದು ಪ್ರತಿಯೊಬ್ಬರ ಜವಾಬ್ದಾರಿ ಇದಕ್ಕೆ ನೇರ ಮನೆ ರಾಜ್ಯ ಸರ್ಕಾರ ಆಗಿರುತ್ತೆ ಅಧಿಕಾರಿಗಳನ್ನು ಅಮಾನತು ಮಾಡ ಯುಪಿ ಆದಿತ್ಯನಾಥ ಜವಾಬ್ದಾರಿ ಇಲ್ವಾ ನೀನು ಅದರ ಬಗ್ಗೆ ಕೇಳಲೇ ಇಲ್ಲ ನೀವು ಯಾವ ಟಿವಿ ಏನೆಯಾ ನೀನು ಯಾವ ಟಿವಿ ಏನಪ್ಪಾ ನೀನು ಏ ಯಾವ ಟಿವಿ ಒಂದು ಹೇಳಪ್ಪ ಅಂತಂದ್ರೆ ರಿಪಬ್ಲಿಕ್ ನೀನು ಅದು ಹೇಳಿದ್ಯಾ